ನಮಸ್ಕಾರ ರೀ ಫ್ರೆಂಡ್ಸ, ಇವತ್ತಿನ ಈ ವಿಡಿಯೋದಾಗ ರೀ ರಾಯಬಾಗ ತಾಲೂಕಿನ ಜಲಾಲ್ಪುರ ಗ್ರಾಮದಾಗ ಸಚಿನ್ ಖಣದಾಳೆ ಅವರ ಪ್ಲಾಟ್ದಲ್ಲಿ ಇದೇನು ರೀ. ಈ ರೈತರು ಸಣ್ಣ ಟ್ಯಾಕ್ಟ್ರಲ್ಲೇ ಸಾಲು ಬಿಡಾಕದಾರ ರೀ. ಇದೊಂದು ಹೊಸ ಟೈಪ್, ಅಂದ್ರೆ ದೊಡ್ಡ ಟ್ಯಾಕ್ಟ್ರಲ್ಲೇ ಸಾಲು ಬಿಡೋದಕ್ಕಿಂತ ಸಣ್ಣ ಟ್ಯಾಕ್ಟ್ರಲ್ಲೇ ಸಾಲು ಬಿಡೋದ ಚಲೋ ಅಂತ ಇವ್ರ ಬಿಡಾಕದಾರ ರೀ. ಇದರಿಂದ ಏನು ಲಾಭ ಐತೆ ಅನ್ನೋದ ನಮ್ಮ ರೈತರು ತಿಳಿಸ್ತಾರೆ ರೀ. ಅಷ್ಟೇ ಅಲ್ಲದ ಈ ಸನಬ ನಾವು ರುಟ್ರ್ ಹೊಡೆದು ಮುರಿತೇವೆ ರೀ, ಆದರೆ ರುಟ್ರ್ ಹೊಡಿಲ್ದನ ಸಾಲು ಬಿಡಾಕದಾರ ರೀ. ಅದು ಯಾವ ರೀತಿ ಬಿಟ್ಟಿದಾರೆ ರೀ ಮತ್ತು ಈ ಸಣ್ಣ ಟ್ಯಾಕ್ಟ್ರದಿಂದ ಏನೇನು ಲಾಭ ಆಗ್ತೈತಿ. ಅಷ್ಟೇ ಅಲ್ಲದ ಇವರ ಅಡವಿ ಯಾವ ರೀತಿ ತಯಾರು ಮಾಡಿದಾರು ಅಂದ್ರೆ ಗೊಬ್ಬರ ಎಷ್ಟು ಹಾಕಿದಾರೆ ರೀ ಮತ್ತು ಕಾಂಪೋಸ್ಟ್ ಎಷ್ಟು ಹಾಕಿದಾರೆ ರೀ 3 ಎಕರೆ ಪ್ಲಾಟಕ್ಕೆ ರೀ. ಅಷ್ಟೇ ಅಲ್ಲದೆ ಇದು ಯಾವ ರೀತಿ ಭೂಮಿ ತಯಾರಾಗೈತಿ ಅನ್ನೋದ ಈ ವಿಡಿಯೋದಾಗ ಸಂಪೂರ್ಣವಾದ ಮಾಹಿತಿಯನ್ನು ನಮ್ಮ ರೈತರು ತಿಳಿಸಿದಾರೆ ರೀ. ದಯಮಾಡಿ ಪೂರ್ತಿ ವಿಡಿಯೋ ನೋಡ್ರಿ, ಹಂಗೆ ನಮ್ಮ ಚಾನೆಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೈಪ್ ಅನ್ನೋದ ಒಂದು ಆಪ್ಷನ್ ಬಂೈತ್ರಿ ಯೂಟ್ಯೂಬ್ದಾಗ. ದಯಮಾಡಿ ನಮ್ಮ ಚಾನೆಲ್ ಈ ವಿಡಿಯೋಕ್ಕೆ ಹೈಪ್ ಆಪ್ಷನ್ನ ಕ್ಲಿಕ್ ಮಾಡಿರಿ. ಬರ್ರಿ ಈಗ ರೈತರ ಏನು ಹೇಳ್ತಾರ ಅನ್ನೋದ ಕೇಳೋಣ್ರಿ. ಅವ್ರ ಏನೇನು ಗೊಬ್ಬರ ಹಾಕಿದಾರು.
ನಮಸ್ಕಾರ ರೀ. ಇದ ಪೈಲ ಕಬ್ಬ ಐತ್ರಿ.
ಹಾಂ.
ಕಬ್ಬ ತೆಗ್ದ ನಾವು ಗಳೆ ಹೊಡೆದ್ರಿ.
ಹಾಂ.
ಗಳೆ ಹೊಡೆದ ನಂತರ ಒಂದ್ 15 ದಿವಸ ಬಿಟ್ಟ ನಂತರ ಒಂದ್ 80 ಟನ್ ಇದ್ರ ಆಕ್ಚುಲಿ ಇದ 3 ಎಕರೆ ಪ್ಲಾಟ್ ರೀ.
ಹಾಂ. ಹಾಂ.
ಒಂದ್ 80 ಟನ್ ಕಂಪೋಸ್ಟ್ ಖತ ಹಾಕಿದೇವ್ರಿ.
ಹಾಂ.
ಅದ್ರ ನಂತರ ಒಂದ್ ಸಾಲ ಬಿಟ್ಟ ಒಂದ್ ಹೋಳಿ ಬಿಟ್ಟು ಒಂದ್ ಹೋಳಿಗೆ ರೀ 26 ಡಬ್ಬಿ ಖತ ಕಟ್ತೀವ್ರಿ.
ಹಾಂ. ಹಾಂ.
ಖತ ಕಟ್ಟದ ನಂತರ ಸಾಲ ಬಿಟ್ಟು ನಾವು ಲಾವಣಿ ಮಾಡೋರ್ದು ರೀ.
ಹಾಂ.
ಅದ್ರ ನಂತರ ಮತ್ತ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಕಾಲಿಗೆ ಆಗ್ಬೇಕಂತ ರೀ.
ಹಾಂ.
ಮತ್ತ ನಾವ್ ಇದ್ರ ಸನಬ ಎಕರಾ 25 ಕಿಲೋ ಹಂಗ್ರಿ 3 ಎಕರೆ ಸನಬ ಹಾಕಿದ್ರಿ, 75 ಕಿಲೋ ಸನಬ ಹಾಕಿದ್ರಿ.
ಹಾಂ. ಸನಬ ಯಾವ ತಿಂಗಳ ಹಚ್ಚಿದ್ರ ನಾನು
ಇದು ಸನಬ ರೀ ಜೂನ್ ಇವತ್ತ 45ನೇ ದಿವಸ ಐತ್ರಿ ಸನಬ.
ಇವತ್ತಿಗೆ 45ನೇ ದಿವಸ.
45.
ಮತ್ತ ಈಗ ಸನಬ ನೋಡ್ದ ಈ ಟೈಪ್ ಟ್ರ್ಯಾಕ್ಟರ್ಲೆ ಮುಚ್ಚಾದೇವ್ರಿ.
ಅವ್ರ ಮೊದಲಾದ್ರ ಬಿ 4 ಫೂಟಿ ಸಾಲ್ ಬಿಟ್ಟ ಸನ್ಬ ಹಾಕಿರ್ರಿ.
ಈಗ ಮೊದಲು ಈಗ ಅಲ್ಯಾಗ ಈಗ ಗೊತ್ತಿರೇನ್ರಿ ಅದ?
ನೋಡ್ರಿ
ಹಾ, ಗೊಜ್ಜಿದ್ದು 4 ಫೂಟ್ ಸಾಲ್ನ್ಯಾಗ ಗೊಜ್ಜಿಂದಿತ್ರದ.
ಹಾಂ ಹಾಂ.
ಆಮೇಲೆ ಇದೊಂದು ಹೊಸ ಪ್ರಯೋಗ ಅಂತೇಳಿ ಮಾಡತಾರ್ರಿ.
ಹಾಂ.
ಇದು ಬೆಸ್ಟ್ ಆಗದೈತ್ರಿ. ಆಟೋಮೆಟಿಕ್ ಸಾಲ್ ಬಿ ಬೀಳತಾವ್ರಿ, ಸನಬ್ ಬಿ ಮುಚ್ಚಾದೈತಿ.
ಹಾಂ.
ಟ್ರ್ಯಾಕ್ಟರ್ ನೋಡ್ರಿ ಕುಬೋಟ ಆ ಟ್ರ್ಯಾಕ್ಟರ್ ಪದ್ಧತಿ ಲೆಕ್ಕಲೆ ನಾವ ಆಟೋಮೆಟಿಕ್ ಮುಚ್ಚ ಐತಿವ್ರಿ. ಮತ್ತ ಸಾಲ ಬಿ ಬೀಳದಾವ್ರಿ, ಮಣ್ಣು ಬ್ಯಾಗ್ ಐತ್ರಿ.
ಕೆಲಸ ಮಾತ್ರ ವ್ಯವಸ್ಥಿತ ಆಗದೈತಿ.
ಮತ್ತ ಭೂಮಿದ ಗುಣವಂತ ನೋಡ್ರಿ ಹೆಂಗೈತ್ರಿ. ಈಗೆಲ್ಲ ಎರೆಹುಳ ಮಣ್ಣು ಎಕ್ದಮ್ ಪುಡಿ ಪುಡಿ ಚಲೋ ಆಗೈತ್ರಿ.
ಈಗ ನೆಕ್ಸ್ಟ್ ಈಗ ಯಾವ ತಿಂಗಳಾಗ ಏನು ಲಾವಣಿ ಯಾವಾಗ ಮಾಡೋದ್ರಿ?
ಇದು ಆಗಸ್ಟ್ 10, 15 ತಾರೀಕು ನಾವು ಲಾವಣಿ ಮಾಡೋದು. ಇದ 3 ತಿಂಗಳ ಪ್ಲಾಟ್ ರೀ.
ಹಾಂ.
ಇದಕ್ಕ ಈಗ ಕಂಪೋಸ್ಟ್ ರೀ ಅಂತ ಕತ್ತ ರೀ ಇದೆಲ್ಲಾ ಹಿಡದ್ ಮತ್ತೆ ಇದಕ್ಕ ಡ್ರಿಪ್ ಮಾಡ್ರಿ.
ಹಾಂ. ಹಾಂ.
ರೆಗ್ಯುಲರ್ ಡ್ರಿಪ್ ಇಲ್ಲ ಅಥವಾ ರೇನ್ ಪೈಪ್ ಡ್ರಿಪ್ ಮಾಡ್ರಿ. ನಾವ್ ಸ್ವಲ್ಪ ಮ್ಯಾಲ ಬೋದ್ ಮೇಲ್ರಿ ಚೆಂಡು ಹೂವ ಮೆಣಸಿನ ಗಿಡ ರೀ ಅದ್ ಹಚ್ಚಿ ಅಂತರ್ಪಿಕ್ ತೆಗಿಬೇಕನ್ನೋದು ನಮ್ದ
ಹಾಂ. ಹಾಂ.
ವಿಚಾರಿ.
ವಿಚಾರ.
ಈಗ ದೊಡ್ಡ ಟ್ಯಾಕ್ಟ್ರ್ ಈ ಸಣ್ಣ ಟ್ಯಾಕ್ಟ್ರಲ್ಲಿ ಮುಟ್ರ ಕಮ್ಮ ಸಣ್ಣ ಟ್ಯಾಕ್ಟ್ರಕ್ಕೆ ಏನು ಫರ್ಕ್ ಆಗ್ತ್ರಿ?
ಸಣ್ಣ ಟ್ರ್ಯಾಕ್ಟರ್ಕ ಮತ್ತ್ ದೊಡ್ಡ ಟ್ರ್ಯಾಕ್ಟರ್, ಸಣ್ಣ ಟ್ರ್ಯಾಕ್ಟರ್ಲಿ ದಂಡಿ ದಳ ಅದು ಗಟ್ಟಿ ಆಗಂಗಿಲ್ರಿ.
ಹಾಂ.
ಮತ್ತ ವ್ಯವಸ್ಥಿತ ದಂಡಿ ಬರೋಬ್ರಿ ಹೋದಿತ್ರಿ, ಮತ್ತ ಸಾಲದು ವ್ಯವಸ್ಥಿತ ಬೀಳ್ತಾವ್ರಿ.
ಹಾಂ.
ಗಟ್ಟಿನೇ ಅಡಿವಿ ಎಕ್ದಮ್ ಪಳ್ಕೊಳಿತಾ ಐತ್ರಿ.
ಹಾಂ.
ಮತ್ತ ರೈತರ ಖರ್ಚು ಲೆಕ್ಕಲೆ ಆದ್ರ ಈ ಸಣ್ಣ ಟ್ರ್ಯಾಕ್ಟರ್ ಉಳಿತಾಯ ಐತೈತ್ರಿ.
ಹಾಂ.
ರೈತರಿಗೆ ಉಳಿತಾಯ ಐತ್ರಿ ಸಣ್ಣ ಟ್ರ್ಯಾಕ್ಟರ್ಲಿ ಸಾಲ್ ಬಿಡುದ.
ಹಾಂ.
ದೊಡ್ಡ ಟ್ರ್ಯಾಕ್ಟರ್ಲಿ ಬಿ ಆದಿತ್ರಿ, ಬಟ್ ಅದಕ್ಕ ಘಾತಿ ಒಣದ್ ಬೇಕ್ರಿ.
ಹಾಂ.
ಈಗ ಸ್ವಲ್ಪ ಮಳೆ ಆಗನ ಈ ಸಣ್ಣದಾಗ ಜರ ಕುರ್ದಾಳ ಅದು ಆಗ್ಬೋದು, ಆ ಲೆಕ್ಕಲಿ ವಿಚಾರ ಮಾಡಿ ನಾವು ಸಣ್ಣ ಟ್ರ್ಯಾಕ್ಟರ್.
ಈಗ ರೀ ಸಣ್ಣ ಹಾಕೋಕ್ಕಿಂತ ಮುಂಚೆ ರೀ ಡೈನ್ ಉಳ್ದಲ್ಲ ಏನ್ರಿ ನಿಮಗ?
ಸಾಲ್ ಬಿಟ್ಟ ನಂತರ ಡೊನ್ನಿಳು ಪ್ರಮಾಣ ಕಾಣಕತ್ತನನ್ರಿ.
ಹಾಂ.
ನಾವ್ ಸಾಲ್ನ್ಯಾಗ ಸಣ್ಣ ಹಾಕೋಕ್ಕಿಂತ ಪೈಲ ರೀ ಲ್ಯಾಂಬ್ಡಾ ಮತ್ ಸೈಪ್ರಮೆತ್ರಿನ್, ಕ್ಲೋರೋ ಮತ್ ಸೈಪ್ರಮೆತ್ರಿನ್ ಡ್ರೆಂಚಿಂಗ್ ಮಾಡಿದ್ರಿ.
ಹಾಂ. ಹಾಂ.
ಅದ್ರದಿಂದ ಸ್ವಲ್ಪ ಡೊನ್ನಿ ಹುಳ ಪ್ರಮಾಣ ಒಂದು 90% ಎಲ್ಲ ಕಮ್ಮಿ.
ಅದ್ರ ಬಳಿಕ ಇದು.
ಹಾ, ಕಮ್ಮಿ ಆದ್ಮೇಲೆ ಸಣಬ ಹಾಕಿದ್ರಿ.
ಹಾಂ.
ಸಣಬ ಹಾಕಿ ಟೈಪ್ ಮೂರೇ ಅದೇವ್ರಿ.
ಹಾಂ.
ಇವ್ರನ್ ಟ್ರ್ಯಾಕ್ಟರ್ ಮಾಲಕರಿಗೆ ಲಾಭ ಆಯ್ತು. ಇದು ನೋಡ್ರಿ, ಎಟ ಎಕ್ದಮ್ ಅಕ್ಯುರೇಟ್ ಐತ್ರಿ ಇದ ಒಂದ್ ಜರ ಪೂರ್ತಿ ಮುಚ್ಚ ಐತ್ರಿ.
ಪೂರ್ತಿ ಮುಕ್ತಾದೈತ್ರಿ ಅದ.
ಮತ್ತ ಒಂದ್ ಜರ ಬಿ ನೆಲ ಗಟ್ಟಿ ಗಟ್ಟಿಪನ ಅನ್ನೋದು ಉಳಿಯಂಗಿಲ್ಲ ಸರ್.
ಮತ್ತ್ ಮಿದು ಬಿ ಐತ್ರಿ ಇದೆಲ್ಲ.
ನೋಡ್ರಿ, ಹಸ ಎರು ಅಲ್ಲಿಂದ ಇಲ್ಲಿ ನೋಡ್ರಿ.
ಎಲ್ಲಾ ಸಾಲ್ನ್ಯಾಗ ಎರೆಹುಳ ಬರೋದಂದ್ರ ಬಿ ಅನ್ನ ಸ್ವಲ್ಪ
ಏ.
ಇದು ಸಣಬ ಕಾಲಿಗೆ.
ಹಾ, ಸಣ್ಣ ಮತ್ತ ಕದ್ದದ ಕಾಲಿಗೆ ರೀ.
ಸಣಬ ಕಾಲಿಗೆ ರೀ. ಹಾ.
ಕಾಲಿಗೆಲ್ಲ
ಕಂಪೋಸ್ಟ್ ಕಾಲಿಗೆ.
ಖರ್ಚು ಮಾಡಿದ್ಕೇನ್ ವಾಯ ಹೋಗಿಲ್ರಿ.